ಚೈತ್ರ ಅಲ್ಲಿ ಬಿಗ್ ಬಾಸ್ ಅಲ್ಲೆಲ್ಲ ಕೇಳ್ತಿದ್ಲು, ನಂಗೆ ಚಾನ್ಸ್ ಕೊಡಲ್ಲ ಆಡಕ್ಕೆ. ಚಾನ್ಸ್ ಕೊಟ್ಟಿದೀವಿ, ಆಡವಾ ಆಗಲ್ಲಮ್ಮ. ನನಗೆ ಗೊತ್ತಿದ್ದೆ ನಾವು ಸೆಲೆಕ್ಟ್ ಮಾಡಿದ್ದು.
ಎಲ್ಲದಕ್ಕೂ ಒಂದ್ ಲಿಮಿಟ್ ಇರುತ್ತೆ ರಜತ್. ಏನ್ ಬಿಟ್ಟೆ ಬಿದ್ದಿದ್ದೀನ ನಾನು? ತುಂಬಾ ಸಲ ಕೆಳಗೆ ಹಾಕಿ ಮಾತಾಡ್ತಾ ಇದ್ದೆ.
ಇದೇನ್ ಗುರು, ಹೋದ್ಯ ಗವಾಕ್ಷಿ ಅಂದ್ರೆ ಬಂದ್ಯ ಪಿಶಾಚಿ ಅನ್ನೋ ಹಂಗೆ ಬಿಗ್ ಬಾಸ್ ನಲ್ಲಿ ಕಿತ್ತಾಡ್ತಿದ್ರು. ಆಡ್ಕೊಂಡು ಹಾಳಾಗೋಗ್ಲಿ ಬಿಡುಗುರು ಅಂತ ಅಂದ್ರೆ ಇಲ್ಲೂ ಕೂಡ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲೂ ಕೂಡ ಚೈತ್ರಾ ಕುಂದಾಪುರ್ ಮತ್ತು ರಜತ್ ಇಬ್ರು ಹಿಂಗೆ ಕಿತ್ತಾಡ್ಕೊಳ್ತಿದ್ದಾರೆ. ಇಷ್ಟಕ್ಕೂ ಯಾಕೆ ಇವರಿಬ್ಬರ ಮಧ್ಯೆ ಕಿರಿಕಾಯ್ತು? ರಜತ್ ಈ ಎಮ್ಮನ್ಗೆ ಅನ್ನಬಾರದ ಮಾತು ಅಂತದ್ ಏನಂದ್ರು? ಈ ಎಲ್ಲದರ ಕುರಿತಾದ ಕಂಪ್ಲೀಟ್ ಸ್ಟೋರಿ ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಕಿರಿಕ್ ಮ್ಯಾಟರ್ಗೆ ಬಂದ್ಬಿಡೋಣ.
ನನಗೆ ಗೊತ್ತಿದ್ದೆ ನಾವು ಸೆಲೆಕ್ಟ್ ಮಾಡಿದ್ದು.
ಎಲ್ಲದಕ್ಕೂ ಒಂದ್ ಲಿಮಿಟ್ ಇರುತ್ತೆ ರಜತ್.
ಕಳೆದ ವಾರವಷ್ಟೇ ಬಾಯ್ಸ್ ವರ್ಸಸ್ ಗರ್ಲ್ಸ್ ಮತ್ತು ಮಜಾ ಟಾಕೀಸ್ ಮಹಾಸಂಗಮ ನಡೆಯಿತು. ಸಖತ್ ಎಂಟರ್ಟೈನ್ಮೆಂಟ್ ಕೂಡ ಕೊಟ್ಟರು. ಇದಾದ ಮೇಲೆ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ನಡೆಯುತ್ತಿರುವ ಕಿರಿಕ್ನಂತೆ ಇಲ್ಲೂ ಕೂಡ ರಜತ್ ಮತ್ತು ಚೈತ್ರ ನಡುವೆ ದೊಡ್ಡ ಕಿರಿಕೆ ನಡೆದು ಹೋಗಿದೆ. ಅಷ್ಟಕ್ಕೂ ಏನಾಯ್ತು ತೋರಿಸ್ತೀವಿ, ನೀವೇ ನೋಡಿ.
ಇನ್ನೊಬ್ಬರ ಮೇಲೆ ಬ್ಲೇಮ್ ಹಾಕ್ತಾ ಕೂತ್ಕೋಬೇಡಿ, ಗೊತ್ತಾಯ್ತಾ?
ಸೋತಿದ್ದಕ್ಕೆ ಬಾಯ್ ಬಡ್ಕೊಂಬೇಡ ನೀನು. ಏನ್ ಮಾತಾಡ್ಬಿಟ್ಟೆ?
ನೋಡಿದ್ರಲ್ಲ, ರಜತ್ ಮತ್ತು ಚೈತ್ರಾ ಕುಂದಾಪುರ್ ನಡುವೆ ನಡೆದಂತ ಕಿರಿಕನ್ನ. ರಜತ್ ಇಷ್ಟಕ್ಕೂ ಬಿಗ್ ಬಾಸ್ ನಲ್ಲೂ ಜೊತೆಯಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲೂ ಕೂಡ ಚೈತ್ರಾಗೆ ನಿನ್ ನಮ್ ಬಾಸು ಬಾಸು ಅಂತಾನೆ ಇಲ್ಲಿ ಹೆಂಗೆ ಕಾಲೆಳೆದ್ರು ಅಂತ. ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತೆ ಅಲ್ವಾ? ಯಾವಾಗ ಚೈತ್ರಾ ಬಗ್ಗೆ ರಜತ್ ಇಷ್ಟೊಂದು ಹಗುರವಾಗಿ ಮಾತನಾಡಿದ್ರು, ಪೇಷನ್ಸ್ ಕಳೆದುಕೊಂಡ ಚೈತ್ರಾ ಕುಂದಾಪುರ್ ರಜತ್ಗೆ ಸರಿಯಾಗಿ ಹವಾಜ್ ಹಾಕಿದ್ದಾರೆ.
ಬಾಯ್ ಬಡ್ಕೊಂಬೇಡ ನೀನು.
ಹಾಕ್ತಾ ಕೂತ್ಕೋಬೇಡಿ, ಗೊತ್ತಾಯ್ತಾ? ಬಾಯಿಗೆ ಬಂದಂಗ್ ಮಾತಾಡೋದು ಅಂತ ಅಲ್ಲ.
ಅಲ್ಲ, ಏನ್ ಬಾಯಿ ಬಂದಿದ್ ಏನ್ ಮಾತಾಡ್ಬಿಟ್ಟೆ?
ಮತ್ತು ಚೈತ್ರಾ ಕುಂದಾಪುರ್ ನಡುವೆ ಕಿರಿಕ್ ಯಾಕಾಗುತ್ತೆ ಅಂದ್ರೆ ರಜತ್ ಆಡಿದಂತ ಅದೊಂದು ಮಾತು ಆಗಲ್ಲ, ಅದು ಗೊತ್ತಿದ್ದೇ ನಾನು ನಿನ್ನನ್ನ ಸೆಲೆಕ್ಟ್ ಮಾಡಿದ್ದು ಅಂತ ರಜತ್ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡ ಚೈತ್ರಾ ಕುಂದಾಪುರ್ ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತೆ ರಾಜಾ ಅಂತ ಹೇಳ್ತಾರೆ. ಇನ್ನೊಬ್ಬರ ಮೇಲೆ ಬ್ಲೈಂಡ್ ಮಾಡಬೇಡ, ಸುಮ್ಮನೆ ಕುತ್ಕೋ ಅಂತ ಕೂಡ ರೈಸ್ ಆಗ್ತಾರೆ. ಬಾಯಿಗೆ ಬಂದ ಹಾಗೆ ಮಾತಾಡಬೇಡ ಅಂತ ರಜತ್ಗೆ ವಾರ್ನಿಂಗ್ ಕೂಡ ಮಾಡ್ತಾರೆ. ಅದಕ್ಕೆ ರಜತ್ ನಾನೇನು ಬಾಯಿಗೆ ಬಂದ ಹಾಗೆ ಮಾತನಾಡ್ತಿಲ್ಲ ಅಂತ ಕೂಡ ಅದಕ್ಕೆ ರಿಯಾಕ್ಟ್ ಮಾಡ್ತಾರೆ. ಆಗ ಚೈತ್ರ ನಾನೇನಿಲ್ಲಿ ಬಿಟ್ಟಿ ಬಿದ್ದಿದ್ದೀನ ಅಂತ ಹವಾಜ್ ಆಗ್ತಾರೆ. ಚೈತ್ರ ಹಾಕಿದ ಒಂದೇ ಹವಾಜ್ಗೆ ರಜತ್ ಸೈಲೆಂಟ್ ಆಗ್ತಾರೆ.
ಏನ್ ಬಿಟ್ಟೆ ಬಿದ್ದಿದ್ದೀನ ನಾನು? ತುಂಬಾ ಸಲ ಕೆಳಗೆ ಹಾಕಿ ಮಾತಾಡ್ತಾ ಇದ್ದಾರೆ.
ಒಟ್ನಲ್ಲಿ ಚೈತ್ರಾ ಕುಂದಾಪುರ್ ಅವರು ಗೇಮ್ ಸೋತ ಬೇಜಾರಿನಲ್ಲಿ ಮೊದಲೇ ಇದ್ರು. ಈ ಟೈಮ್ನಲ್ಲಿ ಉರಿಯುವ ಹಾಗೆ ರಜತ್ ಮಾತನಾಡಿದ್ದು ತಪ್ಪು ಅಂತಾನೆ ಹೇಳ್ಬೋದು. ಅದೇ ಫ್ರಸ್ಟ್ರೇಷನ್ ಅಲ್ಲಿ ಚೈತ್ರಾ ಕುಂದಾಪುರ್ ಅವರು ರಜತ್ಗೆ ಹವಾಜ್ ಹಾಕಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ಕಿರಿಕ್ನಲ್ಲಿ ಯಾರು ತಪ್ಪು, ಚೈತ್ರಾ ಕುಂದಾಪುರದ ಅಥವಾ ರಜತ್ದ? ಕಮೆಂಟ್ ಮಾಡಿ. ಧನ್ಯವಾದಗಳು.
ನೀನ್ ಸೋತಿದ್ದಕ್ಕೆ ಬಾಯ್ ಬಡ್ಕೊಂಬೇಡ ನೀನು.
ಇನ್ನೊಬ್ಬರ ಮೇಲೆ ಬ್ಲೇಮ್ ಹಾಕ್ತಾ ಕೂತ್ಕೋಬೇಡಿ, ಗೊತ್ತಾಯ್ತಾ? ಏನ್ ಬಿಟ್ಟೆ ಬಿದ್ದಿದ್ದೀನ ನಾನು?
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.